shivamogga ಗ್ರಾಮಾಂತರ ಎಸ್‌ಸಿ ಮೋರ್ಚಾ ಸಮಾವೇಶದಲ್ಲಿ shivamogga ಬಿಜೆಪಿ ಜೆಡಿಎಸ್ ಅಭ್ಯರ್ಥಿ ಬಿವೈ ರಾಘವೇಂದ್ರ ಮಾತನಾಡಿ, ಪೂರ್ವ ಜನ್ಮದ ಪುಣ್ಯದ ಫಲದಿಂದ ನಾನು ನಿಮ್ಮ ಮೈತ್ರಿ ಅಭ್ಯರ್ಥಿಯಾಗಿದ್ದೇನೆ ಎಂದರು. ಏಪ್ರಿಲ್ ಹದಿನೆಂಟರಂದು ನಾಮಪತ್ರ ಸಲ್ಲಿಸಲಿದ್ದು, ನೀವೆಲ್ಲ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ನನಗೆ ನಿಮ್ಮ ಆಶೀರ್ವಾದ ನೀಡಿ ಹರಸಿ ಎಂದರು.
ಅಭ್ಯರ್ಥಿ ಹರಿಕಾರರು, ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಗಳಾದಂತಹ ಸನ್ಮಾನ್ಯ ಬಿ ವೈ ರಾಘವ ರಾಘವೇಂದ್ರ ಅವರು ಆಗಮಿಸುತ್ತಿದ್ದಾರೆ. ಎಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸುರೇಶ್ ವೇದಿಕೆ ಮೇಲಿದ್ದಾರೆ, ಅವರು ಕೂಡ ಸ್ವಾಗತ ಬಯಸ್ತೇನೆ. ವಂಗಿಣ್ಣ ಲೋಕೇಶ್
ಮಾತಾ ಕಿ.
ಭೋಜನಾಯಕ್ ಅವರಿಗೂ ಸ್ವಾಗತ ಬಯಸ್ತೇನೆ. ಚಂದ್ರಕುಮಾರ್ ಅವ್ರಿಗೂ ಸ್ವಾಗತ.
ಭಾರತ್ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಿರ್ತಕ್ಕಂತಹ ಎಲ್ಲ ಹಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹೊಳಲೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಧು ಶಿವಕುಮಾರ್, ಜೆಡಿಎಸ್ ಉಪಾಧ್ಯಕ್ಷರು ಭಾಗ್ಯ ಪ್ರಕಾಶ್, ನೇತ್ರಾವತಿ ವೀರೇಶ್, ಮಂಜು ನಾಯ್ಕ ಹಾರತೊಳಲು.
ಸನ್ಮಾನ್ಯ ರಾಘಣ್ಣ ಮಾಡಿದ್ದೇವೆ. ಭಾರತ್ ಮಾತಾ ಕಿ.
ಎಲ್ಲರೂ ಸಹ ಸಹಕಾರ ಮಾಡಿಕೊಟ್ಟ.
ಯಾವುದೋ ಒಂದು ಪೂರ್ವ ಜನ್ಮದ ಪುಣ್ಯದ ಫಲ, ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವಂತ ಒಂದು ಅವಕಾಶವನ್ನ ನಮ್ಮ ಸಂಘಟನೆ ನಮಗೆಲ್ಲರೂ ಕೂಡ ನನಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ನಾಳೆ ಹದಿನೆಂಟನೇ ತಾರೀಕಿಗೆ ನಾಮಪತ್ರವನ್ನ ಸಲ್ಲಿಸಬೇಕು ಅಂತೇಳಿ ಈಗಾಗಲೇ ಪಕ್ಷದ ಮುಖಂಡರುಗಳು ತೀರ್ಮಾನ ತೆಗೆದುಕೊಂಡಿದ್ದಾರೆ. ಅದಕ್ಕಿಂತ ಮೊದಲು ತಮ್ಮೆಲ್ಲರ ಒಂದು ಆಶೀರ್ವಾದನ ಪಡೆದುಕೊಂಡು ಆಮೇಲೆ ನಾಮಪತ್ರನ ಸಲ್ಲಿಸಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರುವಂತ ಒಂದು ಪ್ರಯತ್ನ ನಾವು ಮಾಡಿದೀವಿ. ವಿನಂತಿ ಮಾಡ್ಕೊಂತೇನೆ, ಹದಿನೆಂಟನೇ ತಾರೀಕು ಗುರುವಾರ ಇವತ್ತು ಬಂದಂತ ಶ್ರದ್ಧೆಯ ತಾಯಂದಿರು, ಅಣ್ಣ ತಮ್ಮಂದಿರು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬರಬೇಕು. ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಶೋಭಾಯಾತ್ರೆ ಹೊರಡುತ್ತೆ. ಡಿ ಸಿ ಕಚೇರಿಗೆ ಅಲ್ಲಿವರು ಕೂಡ ನಾವೆಲ್ಲರೂ ಕೂಡ ಮೆರವಣಿಗೆಯಲ್ಲಿ ಹೋಗ್ಬೇಕು. ಯಾವುದೇ ಸಾರ್ವಜನಿಕ ಸಭೆಗಳು ಇರಲ್ಲ. ಆದ್ರೆ ರಥದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಂತ ಸನ್ಮಾನಿಸಿದ yadiyurappa ನವರು, ನಿಕಟಪೂರ್ವ ಮುಖ್ಯಮಂತ್ರಿಗಳಾದಂತಹ ಸನ್ಮಾನಿಸಿದ ಜೆಡಿಎಸ್ ಮುಖಂಡರಂತ ಕುಮಾರಸ್ವಾಮಿ ಅವರು, ಸನ್ಮಾನಿಸಿದ ಕಾರಜೋಳ ಅವರು, ವೇದಿಕೆಯಲ್ಲಿ ನಿಂತ ನಮ್ಮೆಲ್ಲ ಗೌರವಾನ್ವಿತ ಶಾಸಕರು, ಮಾಜಿ ಶಾಸಕರು ಆ ಒಂದು ನೇತೃತ್ವವನ್ನು ವಹಿಸಿಕೊಳ್ತಾ ಇದ್ದಾರೆ. ಬಂಧುಗಳೇ, ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ತಾಯಿ ಅನ್ನವನ್ನ ಬೇಯಿಸಿದಾಗ ಒಂದು ಅಗಳನ್ನ ಹೆಚ್ಚಿಗೆ ನೋಡ್ತಾಳೆ, ಅನ್ನ ಬೆಂದಿದೆಯೋ ಇಲ್ಲ ಅಂತ ಹೇಳಿ. ಅದೇ ರೀತಿ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ಮೇಲೂ ಕೂಡ ನಮ್ಮ ದಲಿತರ ಏಳಿಗೆಗೋಸ್ಕರ, ನಮ್ಮ ಬಡವರ ಒಂದು ಏಳಿಗೆಗೋಸ್ಕರ ಸುಮಾರು ಅರವತ್ತೇಳು ಅರವತ್ತೆಂಟು ವರ್ಷ ದೇಶ ಆಳದಂತ ಕಾಂಗ್ರೆಸ್ ಪಕ್ಷ ಮತ್ತೆ ಹತ್ತು ವರ್ಷಗಳ ಕಾಲ ದೇಶವನ್ನು ಆಳದಂತ ಭಾರತೀಯ ಜನತಾ ಪಕ್ಷ ಮತ್ತೆ ಇತರ ಪಕ್ಷಗಳ ಮಧ್ಯ ಒಕ್ಕೂಟದಲ್ಲಿ ನಡೆದಂತ ಗೌರವಂತ ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ ಇದೆಲ್ಲದೂ ಕೂಡ ತಾವೆಲ್ಲರೂ ಕೂಡ ನೋಡಿದಿರಿ. ಆದ್ರೆ ಕಾಂಗ್ರೆಸ್ಸಿನ ಅರವತ್ತೆಂಟು ವರ್ಷದ ಮುಂದೆ ಹತ್ತು ವರ್ಷಗಳಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಮಾಡಿದಂತ ಶೋಷಿತ ಪೀಡಿತ ಸಮಾಜಕ್ಕೆ ಒಂದು ಧ್ವನಿಯಾಗಿ ಕೊಟ್ಟಂತ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀರಿ. ಇವತ್ತು ಅತ್ಯಂತ ಅಭಿಮಾನದಿಂದ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶದಲ್ಲಿ ಪರಿಶಿಷ್ಟ ಜಾತಿ ಆ ಒಂದು ಕೆಟಗರಿಯಲ್ಲಿ ಒಟ್ಟು ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರದಲ್ಲಿ ಎಂಬತ್ನಾಲ್ಕು ಲೋಕಸಭಾ ಕ್ಷೇತ್ರಗಳು ನಮ್ಮ ಎಸ್ ಸಿ ಸಮಾಜಕ್ಕೆ ರಿಸರ್ವೇಶನ್ ಆದಂತ ಒಟ್ಟು ಕ್ಷೇತ್ರ. ಆ ಎಂಬತ್ನಾಲ್ಕರಲ್ಲಿ ಒಟ್ಟು ಗೆದ್ದಂತ ಬಿಜೆಪಿಯ ಕ್ಷೇತ್ರ ನಲವತ್ತಾರು, ಎಂಬತ್ನಾಲ್ಕರಲ್ಲಿ ನಲವತ್ತಾರು ಲೋಕಸಭಾ ಕ್ಷೇತ್ರ ಎಸ್ ಸಿ ರಿಸರ್ವ್ ಇದ್ದಂತ ಕ್ಷೇತ್ರವನ್ನ ಭಾರತೀಯ ಜನತಾ ಪಕ್ಷ ಮೋದಿಜಿಯವರ ನೇತೃತ್ವದಲ್ಲಿ ಗೆದ್ದು ಬಂದಿದೆ. ಕಾಂಗ್ರೆಸ್ ಎಷ್ಟು ಗೆದ್ದಿದೆ? ಕೇವಲ ಐದು ಮಾತ್ರ, ಕೇವಲ ಐದು ಮಾತ್ರ. ಇನ್ನು ಉಳಿದಂತ ಇತರ ಪಕ್ಷಗಳು ಉಳಿದಂತ ಕ್ಷೇತ್ರಗಳಲ್ಲಿ ಗೆದ್ದಿದೆ. ಎಸ್ ಟಿಗೆ ಪರಿಶಿಷ್ಟ ಪಂಗಡ ಒಟ್ಟು ರಿಸರ್ವೇಶನ್ ಇರುವಂತ ಕ್ಷೇತ್ರ ನಲವತ್ತೇಳು, ಅದರಲ್ಲಿ ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಗೆದ್ದಿದ್ದು ಮೂವತ್ತೊಂದು, ಕಾಂಗ್ರೆಸ್ ಗೆದ್ದಿರೋದು ಕೇವಲ ನಾಲ್ಕು, ಕೇವಲ ನಾಲ್ಕು. ಇಂದಿರಾ ಗಾಂಧಿಯವರ ಕಾಲದಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕೃತವಾದಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಇಲ್ದಂತ ದುಸ್ಥಿತಿ ಬಂದಿದೆ ಅಂದ್ರೆ ತಾವೇ ಅಷ್ಟು ಮಾಡಿ ಕೊಡ್ತೀನಿ, ಕೊಡಿಸ್ತೀನಿ, ಕೊಡೋರನ್ನ ತೋರಿಸ್ತೀನಿ ಅನ್ಕೊಂಡು ಅರವತ್ತೇಳು ವರ್ಷ ದೇಶವನ್ನ ಆಳ್ಕೊಂತ ಮಾಡ್ಕೊಂತ ಬಂದ್ರು. ಇವರು ಯಾವತ್ತೂ ಕೂಡ ಬಡವರು ಉದ್ಧಾರ ಮಾಡ ಉದ್ಧಾರ ಮಾಡಲ್ಲ. ಇವರು ಬಡತನವನ್ನ ಪ್ರೀತಿ ಮಾಡ್ಕೊಂತ ಬಂದ್ರೆ ಹೊರತು ಬಡವರು ಪ್ರೀತಿ ಮಾಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ಲಿಲ್ಲ ಅಂತೇಳಿ ಅದು ಪ್ರತಿಭಟಿಸಿ ನಿಮ್ಮ ಜಾಗ ಇದು ಅಂತೇಳಿ ಕಾಂಗ್ರೆಸ್ಗೆ ಅಧಿಕೃತವಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಕಿತ್ಕೊಂಡಿರೋದು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ ಬಂಧುಗಳೇ. ತಾವೇ ಹೇಳಿ, ಸ್ವಾತಂತ್ರ್ಯ ಬಂದಿಷ್ಟು ವರ್ಷ ಆದ್ಮೇಲೆ ಸೇವಲಾಲ್ ಮರಿಯಮ್ಮನ ಜನ್ಮಸ್ಥಳ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಬಿಜೆಪಿ ಕುಮಾರಸ್ವಾಮಿಗಳ ಸರ್ಕಾರ, ಸಮ್ಮಿಶ್ರ ಸರ್ಕಾರ ಬರ್ಬೇಕಾಗಿತ್ತ?
ವಾಲ್ಮೀಕಿ ಜಯಂತಿ, ಕನಕ ಜಯಂತಿಯನ್ನು ಜಾರಿಗೆ ತರಲಿಕ್ಕೆ ಕುಲ ಕುಲ ಕುಲವೆಂದು ಬಡಿದಾಡ ನಿನ್ನ ಕುಲದ ನೆಲವನ್ನ ಬಲ್ಲಿರ ಅಂತ ಹೇಳಿದಂತ ಆ ಪುಣ್ಯಾತ್ಮನ ಜಯಂತಿ ಹೇಳಕ್ಕೆ ಅವ್ರ ಜಾತಿ ಹೆಸರುಕೊಂಡು ದೊಡ್ಡ ದೊಡ್ಡ ಸ್ಥಾನಮಾನಗಳಿಗೆ ಹೋದ್ರಿ. ಅವ್ರ ಆಚರಣೆಯನ್ನ ತರ್ಲಿಕ್ಕೆ ನಿಮ್ ಬಿಜೆಪಿ ಸರ್ಕಾರ, ನಿಮ್ yadiyurappa ಬರ್ಬೇಕಾಗಿತ್ತಾ? ಒಂದೇ ತಟ್ಟೆಯಲ್ಲಿ ಇಬ್ರು ಕೈ ಹಾಕಿ ಊಟ ಮಾಡಿದ್ರೆ ಯಾರ್ದು ಕೂಡ ಹೊಟ್ಟೆ ತುಂಬಲ್ಲ ಅಂತ ಹೇಳಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಎರಡು ನಿಗಮಗಳನ್ನ ಬೇರೆ ಬೇರೆ ಮಾಡಿ ಎರಡೂ ತಟ್ಟೆಗೂ ಕೂಡ ಸಂಪೂರ್ಣವಂತ ಆಹಾರವನ್ನ ಕೊಟ್ಟು ನಿಗಮನ ಮಾಡಿ ಅಭಿವೃದ್ಧಿ ಮಾಡುವಂತ ಕಾರ್ಯವನ್ನ ಮಾಡ್ತಲ್ಲ ನಮ್ ಸರ್ಕಾರ. ಸ್ವಾಮಿ ತಾವೇ ಯೋಚನೆ ಮಾಡಿ ಸಿದ್ದರಾಮೇಶ್ವರ ಜಯಂತಿಯನ್ನು ಆಚರಣೆಯನ್ನು ಮಾಡಿ ಆ ಭಾಗದ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಬಾಬು ಜಗಜೀವನರಾವ್ ಭವನಗಳಿರ್ಬೋದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನಗಳನ್ನ ಸಣ್ಣ ಪುಟ್ಟ ನಾಲ್ಕು ಐದು ಲಕ್ಷ ಕಟ್ಟಕ್ಕಿಂತ ಒಂದೊಂದು ಜಿಲ್ಲಾ ಪಂಚಾಯತಿ ಕೇಂದ್ರದಲ್ಲಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಬೇಕು ಅಂತ ಹೇಳಿ ಕಾರ್ಯಕ್ರಮನ ಜಾರಿ ತರುವಂತ ಕೆಲಸವನ್ನ ನಾವು ಮಾಡ್ಕೊಂತ ಬಂದ್ರಲ್ಲ. ಆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಣ್ಣು ಮಾಡ್ಲಿಕ್ಕೂ ಕೂಡ ಜಾಗ ಕೊಡ್ಲಂತ ಕಾಂಗ್ರೆಸ್ ಪಕ್ಷ ಕೇವಲ ಫೋಟೋ ಇಟ್ಕೊಂಡು ಅರವತ್ತೇಳು ವರ್ಷ ದೇಶವನ್ನು ಆಡಳಿತ ಮಾಡ್ಕೊಂಡ್ ಬರಂತ ಕೆಲಸ ಮಾಡಿದ್ರೆ, ಆದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಓದುವಂತ ಲಂಡನ್ನಿನ ವಿದ್ಯಾಭ್ಯಾಸ ಮಾಡಿದಂತ ಕಟ್ಟಡವನ್ನ ಭಾರತ ಸರ್ಕಾರ ಕೊಂಡ್ಕೊಂಡು ಇವತ್ತು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ.